Hi ವೀಕ್ಷಕರೇ, welcome to my channel mane mandi oota. ವೀಕ್ಷಕರೇ, ನಾನಿವತ್ತೊಂದು ಸೂಪರ್ ಡೂಪರ್ ಆಗಿರೋವಂಥ ಒಂದು ಸ್ನ್ಯಾಕ್ಸ್ ತೊಗೊಂಬಂದಿದ್ದೀನಿ, onion rings ಅಂತ ಹೇಳಿಬಿಟ್ಟು. ಇದಕ್ಕೆ ಏನಂತ ಸಾಮಾನುಗಳು ಬೇಡ, ಏನಿಲ್ಲ, ಈಸಿಯಾಗಿ ಕೂಡ ಮಾಡ್ಬೋದು. ಇದಕ್ಕೆ ಸಾಮಾನು ಅವಶ್ಯಕತೆ ಕೂಡ ಇಲ್ಲ ವೀಕ್ಷಕರೇ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕ್ರಿಸ್ಪಿಯಾಗಿರುತ್ತೆ. ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಅಂತ ನಾನು ತೋರಿಸ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಈಗ ನಾನೇ ತೋರಿಸ್ತೀನಿ. ನೋಡಿದ್ರಾ, ಕೇಳಿಸ್ಕೊಂಡ್ರೆ ವೀಕ್ಷಕರೇ, ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಅಂದರೆ ಅಷ್ಟು ಕ್ರಿಸ್ಪಿಯಾಗಿರುತ್ತೆ ವೀಕ್ಷಕರೇ. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ನಾನಿಲ್ಲಿ ಒಂದು 2 ಈರುಳ್ಳಿ ತಗೊಂಡಿದ್ದೀನಿ. ಈರುಳ್ಳಿನ ಮಧ್ಯಭಾಗದಲ್ಲಿ ಸೀಳ್ಬಿಟ್ಟು ಅದ್ರ ಕಟ್ ಮಾಡಿಬಿಟ್ಟು ಅದನ್ನು ನೋಡಿ ಈ ಥರ ತಗೊಳ್ತೀನಿ. ತಗೊಂಡಾಗ ಏನಾಗುತ್ತೆ, ಅದನ್ನು ಕ್ಲೀನಾಗಿ ನಾವು ರಿಂಗ್ ರಿಂಗ್ ಥರ ನಾವು ಮಾಡ್ಕೋಬೋದು. ಆದಷ್ಟು ಕೂಡ ಸ್ವಲ್ಪ ದಪ್ಪ ಸೈಜಲ್ಲೇ ಇರಲಿ, ಹಂಗಂತ ತುಂಬ ದಪ್ಪ ಬೇಡ, ಮತ್ತು ತುಂಬ ತೆಳ್ಳಗೂ ಬೇಡ, ಆ ಥರವಾಗಿ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ನಾನು ಕಟ್ ಮಾಡಿ ತೋರಿಸ್ತೀನಿ ವೀಕ್ಷಕರೇ, ಎಷ್ಟೆಷ್ಟು ದಪ್ಪ ಇರಬೇಕು ರಿಂಗ್ಸು ಅಂತೇಳ್ಬಿಟ್ಟು. ಅದು ರಿಂಗು ಎಣ್ಣೆಗೆ ಹಾಕ್ತಿದ್ದಂಗೆನೆ ಅದು ಸ್ವಲ್ಪ ಶ್ರಿಂಕ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ತುಂಬ ತೆಳ್ಳಗಿರೋವಂಥ ಈರುಳ್ಳಿ ಮಾಡ್ಕೊಳಕ್ ಹೋಗ್ಬೇಡಿ ವೀಕ್ಷಕರೇ. ಈಗ ನಾನು ತೋರಿಸ್ತೀನಿ ಎಷ್ಟೆಷ್ಟು ದಪ್ಪ ಇರಬೇಕು ಆ onion rings ಅಂತ ಹೇಳ್ಬಿಟ್ಟು. ಅದೇ ಸೈಜಲ್ಲಿ ಮಾಡ್ಕೊಳ್ಳಿ, ತುಂಬ ತೆಳ್ಳಗೂ ಬೇಡ, ತುಂಬ ದಪ್ಪ ಇತ್ತು ಅಂದ್ರೂ ಕೂಡ ಸರಿಯಾಗಿ ಬೇಯೋದಿಲ್ಲ, ಹಾಗಾಗಿ ಫ್ರೈ ಆಗೋದಿಲ್ಲ. ಹಾಗಾಗಿ ಇಷ್ಟು ದಪ್ಪ ಇದ್ರೆ ಸಾಕಾಗುತ್ತೆ ವೀಕ್ಷಕರೇ. ನಾನಿವಾಗ ತೋರಿಸ್ತಾ ಹೋಗ್ತೀನಿ ಎಷ್ಟು ದಪ್ಪ ಇರಬೇಕಾಗತ್ತೆ ಅಂತ ಹೇಳ್ಬಿಟ್ಟು. ಬನ್ನಿ ಈಗ ನೋಡಿ ವೀಕ್ಷಕರೇ, ಈ ಥರ ಸುತ್ತ ರೌಂಡ್ ಕಟ್ ಮಾಡ್ಕೊಂಡಾದ ನಂತರ ಮಧ್ಯದಲ್ಲಿ ಇರುವಂಥದ್ದನ್ನ ಈ ಥರ ಹಿಂಗೆ ಕ್ಲೀನಾಗಿ ಬಿಡಿಸ್ಕೋಬೇಕಾಗತ್ತೆ. ನಾವು ಒಂದೊಂದು ರಿಂಗನ್ನು ಕೂಡ ಈ ಥರ ಬಿಡಿಸ್ಕೋಬೇಕಾಗತ್ತೆ. ನೋಡಿ, ಇಷ್ಟು ದಪ್ಪ ಇದ್ರೆ ಸಾಕು ರಿಂಗ್ಸು, ಕಾಣಿಸ್ತಾ ಇದೆ ಅಲ್ವಾ? ಇಷ್ಟು ಅಗಲ ಇರೋ ಥರ ನೀವು ಕಟ್ ಮಾಡ್ಕೊಳ್ಳಿ ವೀಕ್ಷಕರೇ. ತುಂಬ ತೆಳ್ಳಗೆ ಬೇಡ, ಆಮೇಲೆ ತುಂಬ ದಪ್ಪ ಕೂಡ ಬೇಡ ವೀಕ್ಷಕರೇ. ನೋಡಿ, ಈ ಥರ ಎಲ್ಲ ರಿಂಗ್ಸುಗಳನ್ನು ಕೂಡ ಈ ಥರ ಬಿಡಿಸಿಬಿಟ್ಟು ಇಟ್ಕೋಬೇಕಾಗತ್ತೆ ಒಂದು ಪ್ಲೇಟಿಗೆ. ನೋಡಿ, ಕಾಣಿಸ್ತಾ ಇದೆಯಲ್ಲ? ಅದಾದ ನಂತರ ನಾನು ಇದರೊಳಗೆ ಒಂದೇ ಒಂದು ಸಣ್ಣ ಕಪ್ಪಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಆ ಕಡಲೆ ಹಿಟ್ಟಿಗೆ ಒಂದು 1/4 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, 1 ಟೇಬಲ್ ಸ್ಪೂನಷ್ಟು ಕಸೂರಿ ಮೇಥಿ, ಆಮೇಲೆ ಒಂದು 1/4 ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲ, ಒಂದು 1/4 ಟೇಬಲ್ ಸ್ಪೂನಷ್ಟು ಉಪ್ಪು, ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟು ನಾವು ಹಾಕಿದ ನಂತರ ಕ್ಲೀನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕೇನು ಎಣ್ಣೆ ಹಾಕೋದಾಗ್ಲಿ ಅಥವಾ ಸೋಡಾ ಪುಡಿ ಹಾಕೋದಾಗ್ಲಿ ಏನು ಅವಶ್ಯಕತೆ ಇಲ್ಲ ವೀಕ್ಷಕರೇ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕೊಂಡ್ಬಿಟ್ಟು ಕ್ಲೀನಾಗಿ ಕಲಿಸ್ತಾ ಹೋಗ್ಬೇಕಾಗತ್ತೆ. ಅಟ್ ಎ ಟೈಮ್ ನೀರು ಹಾಕೊಳಕ್ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ನೋಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಹೋಗಿ. ತುಂಬ ತೆಳ್ಳಗೂ ಬೇಡ, ತುಂಬ ಗಟ್ಟಿಯಾಗೂ ಇರಬಾರ್ದು. ನಾನಿವಾಗ ತೋರಿಸ್ತೀನಿ ನೋಡಿ, ಆ ಹದದಲ್ಲೇ ಇರಬೇಕಾಗತ್ತೆ ಹಿಟ್ಟು. ನೋಡಿ, ಕಾಣಿಸ್ತಾ ಇದೆಯಲ್ಲ? ಇಷ್ಟು ಇನ್ನು ಸ್ವಲ್ಪ ಬೇಕಿದ್ರೆ ಚೂರು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಒಂದೇ ಒಂದು ಸ್ಪೂನ್ ಹಾಕ್ಬಿಟ್ಟು, ಇಲ್ಲಾಂದ್ರೆ ಇಷ್ಟಿದ್ರು ಸಾಕು. ಇದನ್ನ ಇವಾಗ ನಾವು ಆ ಈರುಳ್ಳಿನ ರಿಂಗ್ಸ್ಗಳು ನಾವೇನು ಮಾಡ್ಕೊಂಡಿದ್ದೀವಲ್ಲ, ಆ ಈರುಳ್ಳಿ ರಿಂಗ್ಸನ್ನೆಲ್ಲ ಇದ್ರೊಳಗಡೆ ಹಾಕೊಂಡ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತೆ.
ಈ ಮಾಡ್ಕೊಂಡಾದ ನಂತರ ಒಂದು 2 ಸ್ಪೂನಷ್ಟು ನಾನು ಇಲ್ಲಿ ಬ್ರೆಡ್ ಕ್ರಮ್ಸ್ ತಗೊಂಡಿದ್ದೀನಿ. ಆ ಬ್ರೆಡ್ ಕ್ರಮ್ಸ್ ಒಳಗಡೆ ಒಂದೊಂದೇ ಆ ರಿಂಗನ್ನು ಹಾಕ್ಬಿಟ್ಟು ಕ್ಲೀನಾಗಿ ಹಿಂಗೆ ಶೇಕ್ ಮಾಡ್ತೀನಿ. ನೋಡಿ, ಈ ಥರ ಹಿಂಗೆ ಅಲ್ಲಾಡಿಸ್ತೀನಿ. ಅಲ್ಲಾಡಿಸಿದಾಗ ಏನಾಗುತ್ತೆ, ಆ ಒಂದು ಬ್ರೆಡ್ಡಿಂದು ಕ್ರಮ್ಸ್ ಏನಿದೆ ಅಲ್ಲ ಅದೆಲ್ಲ ಅಂಟ್ಕೊಳ್ಳುತ್ತೆ ಕ್ಲೀನಾಗಿ. ನೋಡಿ, ಈ ಥರ ಮೇಲೆ ಕೆಳಗೆ ಮಾಡಿಬಿಟ್ಟು ಸುತ್ತ ಎಲ್ಲ ಈ ಥರ ಹಿಂಗೆ ಮಾಡಿಬಿಟ್ಟು ತೆಕ್ಕೋಬೇಕಾಗತ್ತೆ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಇವಾಗ ಈ ಥರ ಕ್ಲೀನಾಗಿ ಅಂಟ್ಕೊಂಡಿರುತ್ತೆ ಬ್ರೆಡ್ ಕ್ರಮ್ಸ್ ಎಲ್ಲ. ಬ್ರೆಡ್ ಕ್ರಮ್ಸ್ ಅಂದರೆ ಏನು ಇಲ್ಲ ವೀಕ್ಷಕರೇ, ಈ ಬ್ರೆಡ್ಡನ್ನು ಸ್ವಲ್ಪ ಒಣಗಿಸ್ಕೊಂಡ್ಬಿಟ್ಟು ಅಥವಾ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ರವೆ ರವೆಯಾಗಿ ಪೌಡರ್ ಮಾಡ್ಕೊಳ್ಳಿ ಮನೆಯಲ್ಲಿ, ಅಷ್ಟೇನೇನೆ, ಅದೇನೇನೆ ಬ್ರೆಡ್ ಕ್ರಮ್ಸು. ಇದೇ ಥರನೇ ಎಲ್ಲದನ್ನು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬ್ರೆಡ್ ಕ್ರಮ್ಸ್ ಜೊತೆ ಎದ್ಬಿಟ್ಟು. ಇದಾದ ನಂತರ ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಕಾದ ನಂತರ ಒಂದೊಂದೇ ಬ್ರೆಡ್ ಕ್ರಮ್ಸನ್ನು ನಾನು ಹಾಕ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಇದನ್ನು ಮಾಡುವಾಗ ತುಂಬ ಲೋ ಫ್ಲೇಮ್ ಇಟ್ಕೊಳ್ಳೋಕೆ ಹೋಗ್ಬಿಡಿ, ಇಲ್ಲಾಂದರೆ ಎಣ್ಣೆ ಕುಡಿಯುತ್ತೆ. ಹಾಗಂತ ತುಂಬ ಹೈ ಫ್ಲೇಮು ಬೇಡ, ಸ್ವಲ್ಪ ಮೀಡಿಯಂ ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ವೀಕ್ಷಕರೇ. ಒಂದು ಸೈಡ್ ಬೆಂದ ಕ್ಲೀನಾಗಿ ಫ್ರೈ ಆದ ನಂತರ ಬಬ್ಬಲ್ಸ್ ಎಲ್ಲ ಕಡಿಮೆ ಆಗುತ್ತೆ. ಆವಾಗ ನಮಗೆ ಗೊತ್ತಾಗುತ್ತೆ ಒಂದು ಸೈಡ್ ಬೆಂದಿದೆ ಅಂತೇಳ್ಬಿಟ್ಟು. ಅದಾದ ನಂತರ ಸೆಕೆಂಡ್ ಸೈಡು ನಾವು ಮಗ್ಚಾಕ್ಬೇಕಾಗತ್ತೆ, ಟರ್ನ್ ಮಾಡಿ ಹಾಕಬೇಕಾಗತ್ತೆ. ಈ ಥರ ಮಾಡಿಬಿಟ್ಟು ಇಲ್ಲಿ ಸೆಕೆಂಡ್ ಸೈಡನ್ನು ಕೂಡ ಎಲ್ಲ ಬಬಲ್ಸ್ ಎಲ್ಲ ಕಡಿಮೆ ಆಗೋ ತನಕ ಸ್ವಲ್ಪ ವೆಯ್ಟ್ ಮಾಡೋಣ. ಸೊ ನೋಡಿ, ಇವಾಗ ಎರಡನೇ ಸೈಡನ್ನು ಕೂಡ ಬಬಲ್ಸ್ ಎಲ್ಲ ಕಡಿಮೆ ಆಗ್ತಾ ಇದೆ. ಸೊ ಬಬಲ್ಸ್ ಎಲ್ಲ ಕಡಿಮೆ ಆಯಿತು ಅಂದರೆ ಕ್ಲೀನಾಗಿ ಫ್ರೈ ಆಗಿದೆ ಅಂತಲೇ ಅರ್ಥ ವೀಕ್ಷಕರೇ. ನೋಡಿ, ಈಗ ಆಲ್ಮೋಸ್ಟ್ ಕಡಿಮೆ ಆಗ್ತಾ ಇದೆ ಬಬಲ್ಸ್ ಎಲ್ಲ. ಸೊ ಫ್ರೈ ಅಂತೂ ತುಂಬ ಚೆನ್ನಾಗಾಗಿದೆ ವೀಕ್ಷಕರೇ. ಈಗ ನೋಡಿ, ಕೆಂಪುಗಾಗೋ ತನಕ ಕರಿಬೇಕಾಗತ್ತೆ. ತುಂಬ ಕಪ್ಪುಗೆಲ್ಲ ಮಾಡ್ಕೊಳಕ್ ಹೋಗ್ಬೇಡಿ, ಆಮೇಲೆ ಸೀದೋಯ್ತು ಅಂದರೆ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ, ಆಮೇಲೆ ಚೆನ್ನಾಗೂ ಅನ್ಸೋದಿಲ್ಲ ತಿನ್ನೋದಕ್ಕೆ. ನೋಡಿ, ಇವಾಗ ಆಲ್ಮೋಸ್ಟ್ ಆಗಿದೆ ವೀಕ್ಷಕರೇ, ಕಾಣಿಸ್ತಾ ಇದೆಯಲ್ಲ, ಎಲ್ಲ ಬಬಲ್ಸ್ ಎಲ್ಲ ಕಡಿಮೆ ಆಗೋಯ್ತು. ಇವಾಗ ಆ ಒಂದು ಕ್ರಿಸ್ಪಿಯಾಗಿರುವಂಥ ರಿಂಗ್ಸನ್ನೆಲ್ಲ ಇವಾಗ ನಾವು ಎತ್ಕೋಬೇಕಾಗತ್ತೆ, ಎಣ್ಣೆನೆಲ್ಲ ಸೋಸ್ಬಿಟ್ಟು. ನೋಡಿ, ಕಾಣಿಸ್ತಾ ಇದೆಯಲ್ಲ, ನೋಡಿ ಎಷ್ಟು ಸೂಪರ್ ಸೂಪರ್ ಆಗಿರುತ್ತೆ ವೀಕ್ಷಕರೇ. ಇದೇ ಥರನೇ ಪ್ರತಿಯೊಂದನ್ನು ಕೂಡ ನಾವು ಕರೆದ್ಬಿಟ್ಟು ಇಟ್ಕೋಬೇಕಾಗತ್ತೆ. ನೋಡಿ ವೀಕ್ಷಕರೇ, ರೆಡಿ ಆಗೋಯ್ತು ರಿಂಗ್ಸು. ಈ ಥರ ಸಂಜೆ ಹೊತ್ತು ಕಾಫಿ ಜೊತೆ, ಟೀ ಜೊತೆನಲ್ಲಿ ಒಂದು ಮನೆಯಲ್ಲೇ ಇರುವಂಥ ಐಟಮ್ಸ್ನಲ್ಲಿ ಮಾಡ್ಕೊಂಡ್ಬಿಟ್ರು ಅಂತೂ ಸೂಪರ್ ಅಂದರೆ ಸೂಪರ್ ಆಗಿರುತ್ತೆ ವೀಕ್ಷಕರೇ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ನೀವು ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ಒಂದ್ಸರಿ ವೀಕ್ಷಕರೇ. ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ ತಿಂತಾರೆ. ಮತ್ತು ಇದಕ್ಕೆ ಖರ್ಚು ಕೂಡ ಜಾಸ್ತಿ ಏನು ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಈರುಳ್ಳಿ ಸ್ವಲ್ಪ ಕಡಲೆ ಹಿಟ್ಟಿದ್ರೆ ಸಾಕು ವೀಕ್ಷಕರೇ. ಎಷ್ಟು ಕ್ರಿಸ್ಪಿ ಅಂದರೆ ಕ್ರಿಸ್ಪಿ ಆಗಿರುವಂಥ ಒಂದು ಸ್ನ್ಯಾಕ್ಸ್ ರೆಡಿ ಆಗೋಯ್ತು ವೀಕ್ಷಕರೇ. ಮನೆಯಲ್ಲಿ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. Thank you.